ಡಿವೈನ್ ಸ್ಟಾರ್ ಕ್ರೀಡಾ ಹಾಗೂ ಕಲಾ ಸಂಘ ಪಾಣಾಜೆಕೋಡಿ 25/12/98ರಲ್ಲಿ ಸ್ಥಾಪನೆಯಾಯಿತು. ಮೊದಲ ಅಧ್ಯಕ್ಷರಾಗಿ ಹೆರಾಲ್ಡ್ ಡಿಸೋಜಾ ಅವರನ್ನ ನೇಮಕ ಮಾಡಲಾಯಿತು. ಸಂಘವು 30 ಸರ್ವಧರ್ಮದ ಸದಸ್ಯರನ್ನ ಒಳಗೊಂಡು ಕ್ರೀಡೆಯಲ್ಲಿ ಭಾಗವಹಿಸುವ ಜೊತೆಗೆ ಕ್ರೀಡಾಕೂಟವನ್ನು ಆಯೋಜಿಸುವುದರ ಮೂಲಕ ಯಶಸ್ಸು ಕಂಡಿತು. ಅಂದಿನ ದಿನಗಳಲ್ಲಿ ಸಂಘದ ಸಭೆಯು ಅಧ್ಯಕ್ಷರ ಮನೆಯಲ್ಲಿ ನಡೀತಾ ಇತ್ತು. 2000 ಇಸವಿಯ ನಂತರದ ದಿನಗಳಲ್ಲಿ ಸ್ಥಳೀಯ ಅಂಗಡಿಯಾದ ಪಿಯುಎಸ್ ಜನರಲ್ ಸ್ಟೋರ್ನ ಒಂದು ಕೊಠಡಿಯಲ್ಲಿ ಸಂಘದ ಕಚೇರಿಯನ್ನ ತೆರೆಯಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾಗಿ ರವಿ ಡಿಸೋಜಾ ಇವರನ್ನ ನೇಮಕ ಮಾಡಲಾಯಿತು. ಕ್ರೀಡೆಯ ಜೊತೆಗೆ ಶ್ರಮದಾನ ಮತ್ತು ವಿವಿಧ ಚಟುವಟಿಕೆಯಲ್ಲಿ ತೊಡಗಿಸುತ್ತಿದ್ದರು. 9/3/2010ರಲ್ಲಿ ಸಂಘವು ರಿಜಿಸ್ಟರ್ ಆಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾಗಿ ಸೀತಾರಾಮ ಶೆಟ್ಟಿ, ಕಾರ್ಯದರ್ಶಿಯಾಗಿ ಆಲ್ಫೋನ್ಸ್ ಡಿಸೋಜಾ, ಕ್ರೀಡಾ ಅಧ್ಯಕ್ಷರಾಗಿ ಬಶೀರ್ ಆಲಾಬೆ, ಕಲಾ ಅಧ್ಯಕ್ಷರಾಗಿ ಮನೋಹರ್ ಇವರನ್ನ ನೇಮಕ ಮಾಡಲಾಯಿತು. ಈ ಸಂಘಕ್ಕೆ ಸ್ವಂತ ಕಟ್ಟಡದ ಅವಶ್ಯಕತೆ ಇತ್ತು. ಅಂತೆಯೇ 2011ನೇ ಇಸವಿಯಲ್ಲಿ ಸದಸ್ಯರ ಶ್ರಮ ಹಾಗೂ ಅವರವರ ಊರವರ ಸಹಕಾರದೊಂದಿಗೆ ಸಂಘದ ಸ್ವತಃ ಕಟ್ಟಡದೊಂದಿಗೆ ಸಾರ್ವಜನಿಕ ಪ್ರಯಾಣಿಕರ ಬಸ್ ತಂಗುದಾಣವನ್ನ ನಿರ್ಮಿಸಲಾಯಿತು. ಈ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮವು ಸರ್ವಧರ್ಮದ ಅತಿಥಿ ಗಣ್ಯರಿಂದ ಉದ್ಘಾಟನೆಯಾಯಿತು. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ನೌಷದ್ ಬಳಗ ಮಂಗಳೂರು ಇವರಿಂದ ರಸಮಂಜರಿ ಕಾರ್ಯಕ್ರಮ ನೆರವೇರಿತು. ಅಂದಿನಿಂದ ಇಂದಿನವರೆಗೆ ಕ್ರಿಸ್ಮಸ್ ಹಾಗೂ ಸಾರ್ವಜನಿಕ ಗಣೇಶ ಚತುರ್ಥಿಯ ಪ್ರಯುಕ್ತ ವಿವಿಧ ಆಟೋಟ ಸ್ಪರ್ಧೆ, ಯಕ್ಷಗಾನ ಬಯಲಾಟ, ಸಂಗೀತ ರಸಮಂಜರಿ, ನಾಟಕ, ಕ್ರಿಕೆಟ್, ವಾಲಿಬಾಲ್, ಮ್ಯಾಟ್ ಕಬಡ್ಡಿ, ಹಗ್ಗಜಗ್ಗಾಟ ಮುಂತಾದ ಕಾರ್ಯಕ್ರಮವನ್ನ ಆಯೋಜಿಸುತ್ತಾ ಬಂದಿರುತ್ತಾರೆ. ಶಾಲಾ ಕಾಲೇಜುಗಳಲ್ಲಿ ಮತ್ತು ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಕಿರುನಾಟಕ, ಸಂಗೀತ ರಸಮಂಜರಿ, ನೃತ್ಯ ಪ್ರಹಸನ ಮಾಡುತ್ತಾ ಎಲ್ಲರ ಪ್ರಶಂಸೆಯನ್ನ ಪಡೆದಿರುತ್ತಾರೆ. ಅಷ್ಟೇ ಅಲ್ಲದೆ ಇವರು ಸ್ಥಳೀಯ ಪರಿಸರದ ಅಂಗನವಾಡಿ, ಶಾಲೆ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನ ಮಾಡಿರುತ್ತಾರೆ. ಈಗ ಪ್ರಸ್ತುತ ಅಧ್ಯಕ್ಷರಾಗಿ ಹರೀಶ್ ಆಚಾರ್ಯ ಕುಂಟೂರು, ಗೌರವಾಧ್ಯಕ್ಷರಾಗಿ ಅಜೀಜ್ ಸಾಲೆತ್ತೂರು, ಕಾರ್ಯದರ್ಶಿಯಾಗಿ ಅಶೋಕ್ ಡಿಸೋಜಾ ಪಾಣಾಜೆಕೋಡಿ, ಕ್ರೀಡಾಧ್ಯಕ್ಷರಾಗಿ ಬಶೀರ್ ಆಳಾಬೆ ಇವರು ಆಯ್ಕೆಯಾಗಿರುತ್ತಾರೆ. ಡಿವೈನ್ ಸ್ಟಾರ್ ಕ್ರೀಡಾ ಹಾಗೂ ಕಲಾ ಸಂಘಕ್ಕೆ ನಮ್ಮೆಲ್ಲರ ಹೃದಯಾಂತರಾಳದ ವಂದನೆಗಳು, ಅಭಿನಂದನೆಗಳು.